ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮೊಂದಿಗೆ ಹಂಚಿಕೊಳ್ಳೋದು ಕನ್ನಡ ಸಾಹಿತ್ಯದ ಮಹಾನ್ ಲೇಖಕರಲ್ಲೊಬ್ಬರಾದ ಡಾಕ್ಟರ್ ಶಿವರಾಮ್ ಕಾರಂತ್ ಅವರ ಪ್ರಸಿದ್ಧ ಹಾಗೂ ಪ್ರೇರಣಾದಾಯಕ ಕಾದಂಬರಿ ಚಿಗುರಿದ ಕನಸು. ಹುಟ್ಟೂರು ಅನ್ನೋದು ಕೇವಲ ಒಂದು ಊರಲ್ಲ, ಅದು ನಮ್ಮ ಬೇರು, ನಮ್ಮ ಗುರುತು, ನಮ್ಮ ಅಸ್ತಿತ್ವ. ನಗರದ ಸೌಕರ್ಯ, ಸ್ಥಿರ ಉದ್ಯೋಗ, ಸುಖದ ಬದುಕನ್ನೆಲ್ಲ ಬಿಟ್ಟು ಮಣ್ಣಿನ ವಾಸನೆಗಾಗಿ, ಹಳ್ಳಿಯ ಬದುಕಿಗಾಗಿ ಒಬ್ಬ ವಿದ್ಯಾವಂತ ಯುವಕ ಹೊರಟಾಗ ಆ ಪಯಣ ಎಷ್ಟು ಕಠಿಣ, ಎಷ್ಟು ರೋಚಕ ಅನ್ನೋದನ್ನು ಈ ಕಾದಂಬರಿ ಹೇಳುತ್ತೆ. ನಗರ ಮತ್ತು ಹಳ್ಳಿ, ಕನಸು ಮತ್ತು ವಾಸ್ತವ, ಯಂತ್ರಮಯ ಬದುಕು ಮತ್ತು ಪ್ರಕೃತಿಯ ತಾಳ್ಮೆ, ಈ ಎಲ್ಲ ನಡುವಿನ ಸಂಘರ್ಷವೇ ಚಿಗುರಿದ ಕನಸು. ಕೃಷಿ ಎಂದರೆ ಹಿಂದುಳಿದ ಬದುಕಲ್ಲ, ಅದು ಶ್ರಮ, ವಿಜ್ಞಾನ ಮತ್ತು ದೃಢ ನಿಶ್ಚಯ ಇದ್ದರೆ ಸಾರ್ಥಕ ಬದುಕಾಗಬಹುದು ಎನ್ನುವ ಸಂದೇಶವನ್ನು ಕಾರಂತರು ಇಲ್ಲಿ ಸುಂದರವಾಗಿ ಚಿತ್ರಿಸಿದ್ದಾರೆ. ತಡ ಮಾಡದೆ ಈ ಅದ್ಭುತ ಕಾದಂಬರಿಯ ರಿವ್ಯೂಗೆ ಹೋಗೋಣ. ಈ ವಿಡಿಯೋನ ಕೊನೆವರೆಗೂ ನೋಡಿ. ಈ ಪುಸ್ತಕನ ಹೊರಮಟ್ಟಕ್ಕೆ ರಿವ್ಯೂ ಕೊಡಬೇಕಂದ್ರೆ ಇದರ ಮುಖಪುಟದಲ್ಲಿ ಚಿಗುರಿದ ಕನಸು ಬೈ ಕೆ. ಶಿವರಾಮ್ ಕಾರಂತ್. ಇದರಲ್ಲಿ ಟೋಟಲ್ ಆಗಿ 267 ಪುಟಗಳಿವೆ. Genre fiction. ಈ ಕಾದಂಬರಿ ಅಮೆಜಾನ್ನಲ್ಲಿ ಸಿಗತ್ತೆ. ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಈ ಕಥೆಯಲ್ಲಿನ ಕಥಾನಾಯಕ ಶಂಕರ್ ಹುಟ್ಟಿದ್ದು ಮುಂಬೈಯಲ್ಲಿ. ಅವನ ಬಾಲ್ಯವು ಅಲ್ಲಿಯೇ ಕಳೆದಿದ್ದು. ಆದರೂ ನನಗೊಂದು ಹುಟ್ಟೂರಿಲ್ಲವಲ್ಲ ಎಂಬ ನೋವು ಅವನ ಮನಸ್ಸನ್ನು ಸದಾ ಕಾಡುತ್ತೆ. ತನ್ನ ಹುಟ್ಟೂರನ್ನು ಹುಡುಕುತ್ತಾ ಸಾಗುವ ಶಂಕರನ ಜೀವನವೇ ಈ ಕಾದಂಬರಿಯ ಕೇಂದ್ರಬಿಂದು. ಅವನ ಮುತ್ತಜ್ಜ ಹುಟ್ಟಿದ್ದೆಲ್ಲೋ, ಅಜ್ಜ ಬದುಕಿದ್ ಇನ್ನೆಲ್ಲೋ, ತಂದೆಯ ಜನನ ಮತ್ತೊಂದೆಡೆ, ತನ್ನದು ಮತ್ತೊಂದೂರು. ನಿಶ್ಚಿತ ನೆಲೆಯಿಲ್ಲದೆ ನೌಕರಿಯ ಹಂಗಿಗಾಗಿ ನೆಲದ ಹಂಗನ್ನೂ ತೊರೆದ ಒಂದು ಕುಟುಂಬದ ಕಥೆ ಇದು. ತಂದೆ ಸುಂದರರಾಯರು, ತಾಯಿ ಪ್ರತಿಮಾ, ತಮ್ಮ ವಿಠಲ, ಸ್ನೇಹಿತ ಸೀತಾರಾಮು, ಸ್ನೇಹಿತೆ ವರಲಕ್ಷ್ಮಿ. ಇವರೊಂದಿಗೆ ಸಾಗುವ ಶಂಕರನ ಬದುಕು ನಗರ ಜೀವನದ ಗೊಂದಲಗಳ ನಡುವೆ ತನ್ನ ಬೇರುಗಳನ್ನು ಹುಡುಕುತ್ತಿರುತ್ತೆ. ನಂತರ ತನ್ನ ಹುಟ್ಟೂರು ಬಂಗಾಡಿ ಎಂಬುದನ್ನು ತಿಳಿದ ಶಂಕರ ಪೂರ್ವಿಕರ ನೆಲವನ್ನು ನೋಡುವ ಹಂಬಲದಿಂದ ಸ್ನೇಹಿತ ಸೀತಾರಾಮನೊಂದಿಗೆ ಹೊರಡುತ್ತಾನೆ. ಬಂಗಾಡಿಗೆ ಬಂದ ಶಂಕರನ ಮನಸ್ಸು ಮೊದಲ ಬಾರಿಗೆ ನೆಲೆಸಿದ ಅನುಭವ ಪಡೆಯುತ್ತೆ. ಮಣ್ಣಿನ ವಾಸನೆ, ಹಸಿರಿನ ತಂಪು, ಬೆಟ್ಟ, ಕಾಡು, ಹಳ್ಳಿಗಳ ನಡುವಿನ ಬದುಕು ಅವನೊಳಗಿನ ಶೂನ್ಯತೆಯನ್ನು ನಿಧಾನವಾಗಿ ತುಂಬತೊಡಗುತ್ತೆ. ಪೂರ್ವಿಕರು ಕನಸಿನಂತೆ ಕಟ್ಟಿಕೊಳ್ಳಬೇಕೆಂದಿದ್ದ ಬದುಕಿನ ಚಿತ್ರಣ ಅವನ ಕಣ್ಮುಂದೆ ಜೀವಂತವಾಗುತ್ತೆ. ಆದರೆ ಆ ನೆಲವನ್ನು ತನ್ನದೆಂದು ಕರೆಯುವುದು ಸುಲಭವಲ್ಲ. ನೆಲದ ಹಕ್ಕು, ಜೀವನೋಪಾಯ, ಸಂಬಂಧಗಳು, ಹಳೆಯ ವ್ಯವಸ್ಥೆಗಳು ಎಲ್ಲವೂ ಶಂಕರನ ಮುಂದೆ ಸವಾಲಾಗಿ ನಿಲ್ಲತ್ತೆ. ನಗರದಲ್ಲಿ ಬೆಳೆದ ವಿದ್ಯಾವಂತ ಎಂಜಿನಿಯರ್ಗೆ ಹಳ್ಳಿಯ ಬದುಕಿನ ಕಠಿಣ ಸತ್ಯಗಳು ಹೊಸದು. ಈ ಹೋರಾಟದ ಮಧ್ಯೆ ಹುಟ್ಟೂರು ಎನ್ನುವುದು ಕೇವಲ ಜನನ ಸ್ಥಳವಲ್ಲ, ಬದುಕನ್ನು ಕಟ್ಟಿಕೊಳ್ಳುವ ಜವಾಬ್ದಾರಿ ಎಂಬ ಅರಿವು ಅವನಲ್ಲಿ ಮೂಡತ್ತೆ. ಎಷ್ಟೋ ಅಡೆತಡೆಗಳು, ಸಾಹಸಗಳು, ನಂಜು ಕಾರುವ ವೈರಿಗಳು ಎದುರಾದರೂ ಶಂಕರ ತನ್ನ ಧನಾತ್ಮಕ ಚಿಂತನೆಗಳಿಂದ ಬಂಗಾಡಿಯ ಕಾಡಾಗಿದ್ದ ಭೂಮಿಯನ್ನು ಹಸಿರಿನಿಂದ ತೇಲಿಸುತ್ತಾನೆ. ಕೃಷಿಯಲ್ಲಿ ಆಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ಅನುಭವಿ ಕೃಷಿಕನನ್ನು ನಾಚಿಸುವಂತೆ ಯಶಸ್ಸು ಪಡೆಯುತ್ತಾನೆ. ಈ ಪಯಣದಲ್ಲಿ ತಮ್ಮ ವಿಠಲ, ಸ್ನೇಹಿತ ಸೀತಾರಾಮ, ಕೃಷ್ಣ, ಅಜ್ಜನ ಆಳು ಮುತ್ತಯ್ಯ ಗೌಡ ಅವನಿಗೆ ಬೆನ್ನೆಲುಬಾಗಿ ನಿಲ್ತಾರೆ. ತನಗಾಗಿ ಬದುಕಿರುವ ಅಜ್ಜಿಯೊಂದಿಗಿನ ಬಂಧವೇ ಶಂಕರನನ್ನ ಆ ನೆಲಕ್ಕೆ ಇನ್ನಷ್ಟು ಬಿಗಿಯಾಗಿ ಕಟ್ಟಿಹಾಕತ್ತೆ. ಆ ಒಂದು ಜೀವಕ್ಕಾಗಿ ತನ್ನವರನ್ನೆಲ್ಲ ತೊರೆದು ಹಳ್ಳಿಯಲ್ಲೇ ಬದುಕು ಕಟ್ಟಿಕೊಳ್ಳುವ ನಿರ್ಧಾರಕ್ಕೆ ಬರುತ್ತಾನೆ. ಶ್ರೀಮತಿ, ವರಲಕ್ಷ್ಮಿ, ಶಾನ್ಭೋಗರು, ಎಳಚಿತ್ತರಾಯರು ಮೊದಲಾದ ಪಾತ್ರಗಳು ಕಾದಂಬರಿನ ಇನ್ನಷ್ಟು ಜೀವಂತವಾಗಿಸುತ್ತೆ. ಚಿಗುರಿದ ಕನಸು ಕೇವಲ ಕೃಷಿಯ ಕಥೆಯಲ್ಲ, ಇದು ಮಾನವ ಸಂಬಂಧಗಳ, ಬೇರುಗಳ, ಸ್ವಗ್ರಾಮದ ಮಹತ್ವದ ಕತೆ. ಪಟ್ಟಣಗಳಲ್ಲಿ ಸಿಗದ ಸಂತೋಷ, ಹಳ್ಳಿಯ ಸರಳ ಜೀವನ, ಶುದ್ಧ ಸಂಬಂಧಗಳು ಬದುಕಿಗೆ ನೀಡುವ ತೃಪ್ತಿಯನ್ನು ಕಾರಂತರು ಅತ್ಯಂತ ಸುಂದರವಾಗಿ ಚಿತ್ರಿಸಿದ್ದಾರೆ. ಸ್ವಚ್ಛವಾದ ಸಂಬಂಧಗಳಿದ್ದರೆ ಬದುಕು ಸಂತೋಷದಿಂದ ಕೂಡಿರುತ್ತೆ ಎಂಬುದಕ್ಕೆ ಈ ಕಾದಂಬರಿಯು ಪ್ರಮುಖ ಸಂದೇಶ. ಈ ಕಾದಂಬರಿಯನ್ನು ಆಧರಿಸಿ 2003ರಲ್ಲಿ ಚಿಗುರಿದ ಕನಸು ಚಲನಚಿತ್ರವು ಬಿಡುಗಡೆಯಾಯಿತು. ಆದರೆ ಚಿತ್ರದಲ್ಲಿ ತೋರಿಸಿದ್ದಕ್ಕಿಂತ ಕಾದಂಬರಿಯಲ್ಲಿ ಶಂಕರನ ಸಾಹಸ 100 ಪಟ್ಟು ಹೆಚ್ಚು. ಎಲ್ಲವನ್ನೂ ಬಿಟ್ಟು ಹುಟ್ಟೂರಾದ ಬಂಗಾಡಿಗೆ ಹೋಗಿ ನೆಲೆಸುವ ಶಂಕರನ ಈ ಪಯಣದಲ್ಲಿ ಅವನು ಅನುಭವಿಸುವ ಕಷ್ಟ ಸುಖಗಳನ್ನು ಲೇಖಕರು ಮನಮುಟ್ಟುವಂತೆ ವಿವರಿಸಿದ್ದಾರೆ. ಅವನಲ್ಲಿ ಚಿಗುರಿದ ಕನಸು ನನಸಾಗುತ್ತಾ ಎಂಬುದನ್ನು ತಿಳಿಯಬೇಕಾದರೆ ಈ ಪುಸ್ತಕವನ್ನು ಓದಲೇಬೇಕು. ಸೊ ಇದಾಗಿತ್ತು ಚಿಗುರಿದ ಕನಸು ಪುಸ್ತಕದ ರಿವ್ಯೂ. ಇದೇ ರೀತಿ ಮತ್ತಷ್ಟು ಪುಸ್ತಕದ ರಿವ್ಯೂ ಬೇಕು ಅಂದರೆ ನನಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ನಾನು ನಿಮಗೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ ಮುಂದಿನ ಪುಸ್ತಕದೊಂದಿಗೆ. ನಮಸ್ಕಾರ.
La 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 la.